Hello friends, Prathima TV ವ್ಲಾಗ್ಸ್ಗೆ ಸ್ವಾಗತ.
ಸಹ ಮಾಡ್ಬೋದು ಎಗ್ ಬುರ್ಜಿನ ಸುಲಭವಾಗಿ 5 ನಿಮಿಷದಲ್ಲಿ ಮಾಡುವಂಥ ಬುರ್ಜಿ. ನೋಡುವ ಹೇಗೆ ಮಾಡುವುದು, ಹೇಗೆ ಮಾಡುವುದು ನೋಡೋಣ ಬನ್ನಿ. ಮೊದಲು ಪಾನ್ಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿ. ಸಾಸಿವೆ ಯಾಕೆ ಹಾಕ್ತೀವಿ ಅಂದರೆ ಮೊಟ್ಟೆ ಅದು ಗ್ಯಾಸ್ಟ್ರಿಕ್ ಆದ್ದರಿಂದ ಸಾಸಿವೆ ಹಾಕಿದ್ರೆ ಗ್ಯಾಸ್ಟ್ರಿಕ್ ತಡೀತದೆ ಅದು. ಸಾಸಿವೆ ಚಟಪಟ ಅಂದ ಮೇಲೆ ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿದ್ದೇನೆ. ಒಂದು 4-5 ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿಯನ್ನು ಜಜ್ಜಿ ಹಾಕಿದ್ದೇನೆ. ಅದು ರೋಸ್ಟ್ ಆಗಬೇಕು, ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಈಗ ಅದಕ್ಕೆ ಕತ್ತರಿಸಿಕೊಂಡಂಥ ಒಂದೇ ಒಂದು ಈರುಳ್ಳಿಯನ್ನು ಹಾಕುತ್ತಿದ್ದೇನೆ. ಈರುಳ್ಳಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬಾಯಿಗೆ ತಿನ್ನುವಾಗ ಬಾಯಿ ಸಿಕ್ಕರೆ ಕರಂ ಕುರುಮ್ ಅನ್ನತ್ತೆ. ಇದಕ್ಕೆ ನೀರು ಹಾಕದೇ ಇರೋದ್ರಿಂದ ಈರುಳ್ಳಿ ಫ್ರೈ ಆಗಿರೋದ್ರಿಂದ ಕರಂ ಕುರುಮ್ ಚೆನ್ನಾಗಿ ಅಂತದೆ. ಆದ್ದರಿಂದ ಇದು ಜಾಸ್ತಿ ಏನು ಫ್ರೈ ಆಗಿ ಕಲರ್ ಚೇಂಜ್ ಆಗಬೇಕಂತೆಲ್ಲ ಒಂದು 2 ನಿಮಿಷ ರೋಸ್ಟ್ ಆದರೆ ಸಾಕು. ಈರುಳ್ಳಿ ರೆಡಿ ಆಯಿತು. ಈಗ ಇದಕ್ಕೆ
ಕೊನೆಯವರೆಗೂ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ನಮ್ಮ ವಿಡಿಯೋಗೆ ಲೈಕ್, ಕಮೆಂಟ್, ಶೇರ್ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ನಾನೀಗ 2 ಹಸಿಮೆಣಸನ್ನು ಮೇಲೆ ಸೀಳು ಹಾಕಿದ್ದೇನೆ, ಸ್ವಲ್ಪ ಸ್ಮೆಲ್ ಬರಲಿ ಅಂತ. ನನಗೆ ಖಾರ ಬೀಳೋದು ಬೇಡ, ಅದರ ಸ್ಮೆಲ್ಲು ಈರುಳ್ಳಿ ಒಟ್ಟಿಗೆ ಹಸಿಮೆಣಸಿನ್ಕಾಯಿ ಸ್ಮೆಲ್ ಭಾಳ ಚೆನ್ನಾಗಿರುತ್ತೆ, ಆದ್ದರಿಂದ ಹಾಕ್ತಾಯಿದ್ದೀನಿ. ಭಾಳ ಚೆನ್ನಾಗಿರುತ್ತೆ, ಆದ್ದರಿಂದ ಹಾಕ್ತಾಯಿದ್ದೀನಿ. ಈಗ ಒಂದೊಂದಾಗಿ ಮೊಟ್ಟೆಗಳನ್ನು ಹೊಡಿತಾ ಇದ್ದೀನಿ. ಇದು ಒಂದನೇ ಮೊಟ್ಟೆ ಹೊಡೆದಿದ್ದೀನಿ. ಈಗ ಮತ್ತೊಂದು ಮೊಟ್ಟೆಯನ್ನು ಸಹ ಹೊಡಿತಾ ಇದ್ದೀನಿ. ಈಗ ಮತ್ತೆ ಇನ್ನೊಂದು ಮೊಟ್ಟೆಯನ್ನು ಹೊಡೆದು ಬಿಡ್ತೀನಿ ನೋಡಿ. ಇಷ್ಟೇ, 3 ಮೊಟ್ಟೆ ಹೊಡೆದ್ರೆ ಆಯ್ತು. ಅಲ್ಲಿಗೆ ನಮ್ಮದು ಕೆಲಸದಲ್ಲಿ ಮುಕ್ಕಾಲು ಕೆಲಸ ಮುಗ್ದೇ ಹೋಯ್ತು ನೋಡಿ. ಈಗ ಇದಕ್ಕೆ ನಾನು ಮೇಲ್ಗಡೆಯಿಂದ ಸ್ವಲ್ಪ ಅರಿಶಿನ ಹಾಕ್ತೀನಿ. ಈ ಗ್ಯಾಸ್ ಒಲೆ ಸಣ್ಣದಾಗಿರಲಿ. ನೋಡಿ, ಮೇಲೆ ಸ್ವಲ್ಪ ಅರಿಶಿನ. ಇದು ನಾನ್ ವೆಜ್ಜು ಎಗ್ ಐಟಮ್ ಎಲ್ಲ ಮಾಡುವಾಗ ಅರಿಶಿನ ಉಪಯೋಗಿಸಿದ್ರೆ ಒಳ್ಳೆಯದು ಅಂತಾರೆ. ಸೊ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಉಪ್ಪು ಹಾಕಿದ್ದೀನಿ. ಈಗ ಇವಾಗ ಇದಕ್ಕೆ ನಾನು ಸುಕ್ಕ ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ಇದು ಮೊಟ್ಟೆ ಸುಕ್ಕ, ಮೊಟ್ಟೆ ಬುರ್ಜಿ ಅಂತಲೂ ಕರಿಬೋದು, ಮೊಟ್ಟೆ ಸುಕ್ಕ ಅಂತಲೂ ಕರಿಬೋದು. ಇದನ್ನು ಅನ್ನೋ ಜೊತೆ ಮಿಕ್ಸ್ ಮಾಡ್ಕೊಬೋದು. ಚಿತ್ರಾನ್ನ ಥರ ಆಗುತ್ತೆ, ಎಗ್ ರೈಸ್ ಆಗುತ್ತೆ. ಇದನ್ನೇ ನಾವು ಸಾರು ಜೊತೆ ಸೈಡಲ್ಲಿ ಪಲ್ಯ ಥರ, ಸೈಡ್ ಡಿಶ್ ಥರನೂ ಯೂಸ್ ಮಾಡ್ಕೊಬೋದು. ಏನು ಬೇಕಾದ್ರೂ ಮಾಡ್ಕೊಬೋದು, ನಿಮ್ಗೆ ಇಷ್ಟ ಬಂದಿದ್ದು ಮಾಡ್ಕೊಳ್ಳಿ.
ಇದನ್ನು ನಾನು ಒಂದು 5ರಿಂದ 5 ನಿಮಿಷ ಮುಚ್ಚಿರ್ತೀನಿ, ಅದು ಬೇಯಬೇಕಲ್ವ. ನೋಡಿ, ಬೇಯ್ದು ನಾನು ಹಾಕಿರೋ ಎಣ್ಣೆ ಎಲ್ಲ ಮೇಲೆ ಬಂದಿದ್ದೆ. ಈಗ ಇದನ್ನು ತೆಗೆದು ದಬಾಕ್ತೀನಿ, ಒಂದೊಂದೇ ತೆಗಿತೀನಿ, ಉಲ್ಟಾ ದಬಾಕ್ತೀನಿ ನೋಡಿ. ಆಯಿತಾ? ಎಸ್, ಅಷ್ಟೆ ಹಾಕಿ ಒಂದು ನಿಮಿಷ ಮುಚ್ಚಿರ್ತೀನಿ ನಾನು. ಮತ್ತೆ ಮಸಾಲೆ ಎಲ್ಲ ಮೇಲೆ ಹಾಕಿದೆ, ಮುಚ್ಚಿಟ್ಟೆ. ಈ ಒಂದು ನಿಮಿಷನೂ ಬೇಡ, ಎಷ್ಟೊತ್ತು ಬೇಕು ಹಾಗೆ ಹೋಯ್ತು ನೋಡಿ. ಈಗ ಎಲ್ಲ ಆ ಕಡೆಯಿಂದ ಈ ಕಡೆಗೆಲ್ಲ ಆಡಿಸಿದ್ರೆ ಆಯಿತು, ಮಿಕ್ಸ್ ಮಾಡಿದ್ರೆ ಆಯಿತು, ರೆಡಿ. ಏನಪ್ಪ ರೆಡಿ ಆಯಿತು ಅಂದರೆ ಎಗ್ ಬುರ್ಜಿ ಇಲ್ಲ ಎಗ್ ಸುಕ್ಕ.
ಇದಕ್ಕೆ ಅನ್ನ ಮಿಕ್ಸ್ ಮಾಡಿ ಹಾಕಿದ್ರೆ ಎಗ್ ಫ್ರೈಡ್ ರೈಸ್. ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ ಮೊಟ್ಟೆ ಸುಕ್ಕ ತಿನ್ನಲು ರೆಡಿ.
ನನ್ನ ವಿಡಿಯೋಗೆ ಲೈಕ್, ಕಮೆಂಟ್, ಶೇರ್ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡ್ತಾ ಇರಿ, ಮಾಡಿಕೊಂಡು ತಿಂದು ಹೇಗಾಯಿತು ಅಂತ ಹೇಳಿ. Thank you, bye. ಮತ್ತು ನಾನು ನಿಮ್ಮ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗುವೆನು. ಬಾಯ್ ಬಾಯ್. ಮಾಡಿ, ಮಿಸ್ ಮಾಡಬೇಡಿ. ನಾನು ಇದನ್ನು ಸಾರನ್ನಕ್ಕೆ, ಬರೀ ಅನ್ನಕ್ಕೆ, ಮೊಸರನ್ನಕ್ಕೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಎಲ್ಲದಕ್ಕೆ ಜೊತೆ ಸೆಟ್ ಆಗುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡ್ಕೊಳ್ಳಿ. ಸೂಪರ್.